ಹಾಯ್ ಎಲ್ಲರಿಗೂ ನಮಸ್ಕಾರ. ಬನಶಂಕರಿ ಅಡುಗೆ ಮನೆಗೆ ಸ್ವಾಗತ ರೀ. ಯಾರೆಲ್ಲ ನಮ್ಮ ಬನಶಂಕರಿ ಅಡುಗೆ ಮನೆ ಮತ್ತು all-in-one channel subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಮತ್ತು ಯಾರೂ ಸ್ಕಿಪ್ ಮಾಡ್ಕೊಂಡು ವಿಡಿಯೋ ನೋಡೋಕೆ ಹೋಗಬೇಡ್ರಿ, ಏನೂ ಅರ್ಥ ಆಗಲ್ಲ ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ರೆಸಿಪಿ ಏನು ಅಂತ ತೋರಿಸ್ಬಿಡ್ತೀನಿ. ದ್ರಾಕ್ಷಿ ಹಣ್ಣಿನ ಹಲ್ವಾ ಹೇಗೆ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ. ದ್ರಾಕ್ಷಿ ಹಣ್ಣಿನ ಹಲ್ವಾ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಅದು ಯಾವ ಥರ ಮಾಡ್ಕೋಬೋದು ಅಂತಲೂ ಹೇಳ್ಕೊಡ್ತೀನಿ ರೀ. ಇದನ್ನು ನೀವು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೋಬೇಕ್ರಿ. ಅದರ ಮೇಲ್ಗಡೆ ಚಲ್ಟ ತಕ್ಕೊಂಡು ನಮ್ಗೆ ರಸ ಏನಿರುತ್ತಲ್ಲ ಅದಷ್ಟು ಅವಶ್ಯಕತೆ ಇರ್ತೈತಿ, ಆ ರಸ ಅಷ್ಟೇ ನಾವು ತಕ್ಕೋಬೇಕಾಗ್ತದೆ. ಇವಾಗ ನೋಡಿರಿ, ನಾನು ಮಿಕ್ಸಿ ಜಾರಿಗೆ ಮಿಕ್ಸಿ ಮಾಡ್ಕೊಬರ್ತೀನಿ. ಇದನ್ನು ಮಿಕ್ಸಿ ಜಾರ್ ಮಿಕ್ಸಿ ಮಾಡಿಕೊಂಡು ಇದನ್ನು ನೀವು ನೀಟಾಗಿ ನೋಡಿರಿ, ಈ ಥರ ಚಹಾ ಸೋಸೋದಿರುತ್ತಲ್ಲ ಅದರಿಂದನೇ ಸೋಸ್ಕೊಳ್ಳಿ. ಚಹಾ ಸೋಸ್ತಿರಲ್ಲ ನೀವು, ಅದರಿಂದ ಸೋಸ್ಕೊಂಬಿಡ್ರಿ ಕೆಳಗೆ ನೋಡಿರಿ. ಇಲ್ಲ ಹುಳಿ ಸೋಸೋದಿದ್ದರೆ ಅದರಿಂದನೇ ಸೋಸ್ಕೊಳ್ಳಿ. ನಾನಿಲ್ಲಿ ತೋರಿಸ್ತೀನಿ ನೋಡಿರಿ, ಈ ಥರ ಎಲ್ಲ ನೀವು ರಸ ತೊಗೊಂಬಿಡ್ಬೇಕು. ಚಲ್ಟ ನಿಮ್ಗೆ ಅವಶ್ಯ ಇಲ್ಲ. ಅದನ್ನು ಕಾರ್ನ್ಫ್ಲವರ್ ಹಿಟ್ಟು ತೊಗೋಬೇಕು ನೋಡಿರಿ. ಕಾರ್ನ್ಫ್ಲವರ್ ಹಿಟ್ಟು ಮತ್ತು ಸಕ್ಕರೆ ಇಷ್ಟ ರೀ ಇದಕ್ಕೆ ಬೇಕಾಗಿರೋದು. ನಾನು ಫುಡ್ ಕಲರ್ ಹಾಕಿಲ್ಲ, ನೀವು ಬೇಕಾದರೆ ಯಾವ ಕಲರ್ ಬೇಕು ನೀವು ಫುಡ್ ಕಲರ್ ಹಾಕ್ಕೊಳ್ಳಿ. ನಾವು ಫುಡ್ ಕಲರ್ ಹಾಕಬಾರ್ದು ಅಂತ ಹಾಕಿಲ್ಲ, ನೀವು ಬೇಕಿದ್ರೆ ಹಾಕ್ಕೊಳ್ರಿ ಯಾವ ಕಲರ್ ಬೇಕು ನಿಮಗೆ. ಯಾಕಂದರೆ ಫುಡ್ ಕಲರ್ ಯೂಸ್ ಮಾಡಬಾರ್ದು ಅಂತಾರೆ, ನಾನು ಹಾಗಾಗಿ ಹಾಕಿಲ್ಲ. ಮತ್ತು ನೋಡಿರಿ, ಇವಾಗ ನಾನು ಇದನ್ನೆಲ್ಲ ಸೋಸ್ಕೊಂಡು ತಕ್ಕೊತೇನೆ ರೀ ರಸನ. ಇದಕ್ಕೆ ನಾನು ಕಾರ್ನ್ಫ್ಲವರ್ ಹಾಕ್ತೇನೆ ನೋಡಿರಿ. ಕಾರ್ನ್ಫ್ಲವರು ಒಂದು 5-6 ಸ್ಪೂನಷ್ಟು ಅಷ್ಟೇ ಹಾಕ್ರಿ. ಕಾರ್ನ್ಫ್ಲವರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ಈಗ ನೋಡಿರಿ, ಸಕ್ಕರೆ ಪಾನಕ ಮಾಡ್ಕೋಬೇಕು ನೀವು ಇದನ್ನು. ಸ್ವಲ್ಪ ನಾನು ಒಂದು 1/4 kg ಅಷ್ಟು ಸಕ್ಕರೆ ತೊಗೊಂಡಿದ್ದೆ, ಅದಕ್ಕೆ ನೀರು ಹಾಕಿ ಪಾನಕ ಮಾಡ್ಕೊಳಕತ್ತೇನೆ ನೋಡಿರಿ. ಒಂದೆಳೆ ಪಾನಕ ಬರುತ್ತಲ್ಲ ಅಲ್ಲಿವರೆಗೂ ಪಾನಕ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಈ ರಸಕ್ಕನ ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಕಲಿಸ್ಕೋಬೇಕು ನೋಡಿರಿ. ಭಾಳ ಚೆನ್ನಾಗಿ ಬರ್ತತ್ರಿ. ಕ್ಯಾರೆಟ್ ಹಲ್ವಾ ಮಾಡಿರ್ತೀರ ಮತ್ತು ಸೇಬು ಹಣ್ಣಿನ ಹಲ್ವಾ ಮಾಡಿರ್ತೀರ, ಈ ಹಲ್ವಾನು ಒಂದ್ಸಲ ಮಾಡಿ ನೋಡಿರಿ. ಮಕ್ಕಳು ಹಣ್ಣು ತಿನ್ನಕ್ಕೆ ಒಲ್ಲೆ ಅಂತ ಹೇಳ್ದೆ, ಬೇಗ ನೀವು ಒಂದ್ಸಲ ಮಾಡಿಬಿಡ್ರಿ. ನಾನು ಈಗ ಇದನ್ನು ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಬರೀ ಮತ್ತು ಇಷ್ಟ ನೋಡ್ರಿ, ಇದಕ್ಕೆ ಭಾಳ ಏನು ಬೇಕಾಗಿಲ್ಲ ಹಲ್ವಾ ಮಾಡೋಕ್ಕೆ. ದ್ರಾಕ್ಷಿ ಹಣ್ಣು, ಸಕ್ಕರೆ ಮತ್ತು ಕಾರ್ನ್ಫ್ಲವರು ಇಷ್ಟ ರೀ ಇದಕ್ಕೆ. ನೀವು ಒಂದ್ಸಲ ಮಾಡಿ ನೋಡಿರಿ ಅಂತ ಹೇಳ್ತೀನಿ, ಭಾಳ ಚೆನ್ನಾಗಿ ಬರ್ತೈತಿ ಇದು ಹಲ್ವಾ. ನೋಡಿರಿ, ಇವಾಗ ನಾನು ಕಾರ್ನ್ಫ್ಲವರು ಮತ್ತು ಅವಾಗಲೇ ಏನು ಹಣ್ಣಿಂದು ರಸ ತೆಗೆದಿಟ್ಟಿದ್ದೆಲ್ಲ ಅದನ್ನೆರಡು ಮಿಕ್ಸ್ ಮಾಡಾಕತ್ತೇನೆ ನೋಡಿರಿ. ನೀಟಾಗೆ ಮಿಕ್ಸ್ ಮಾಡ್ಕೊಳ್ರಿ, ಗಂಟು ಆಗಬಾರ್ದದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಲ್ಲೇನು ಪಾನಕ ಬಂದಿರುತ್ತಲ್ಲ ನೋಡಿ, ಈಗ ಒಂದೆಳೆ ಪಾನಕ ರೆಡಿ ಆಗೈತಿ. ಇದಕ್ಕೆ ನಾವು ಅವಾಗಲೇನು ಕಲಸಿಟ್ಕೊಂಡಿದ್ವಲ್ಲ ದ್ರಾಕ್ಷಿ ಹಣ್ಣಿಂದು ಮತ್ತು ಕಾರ್ನ್ಫ್ಲವರ್ ಹಿಟ್ಟು, ಅದನ್ನ ಇದಕ್ಕೆ ಮಿಕ್ಸ್ ಮಾಡಬೇಕು. ಅಂದರೆ ಮಿಕ್ಸ್ ಮಾಡಬೇಕು ಅಂದರೆ ಫ್ರೆಂಡ್ಸ್, ನೀವು ಒಂದು ಸ್ವಲ್ಪನೂ ಕೈ ಬಿಡ್ದಂಗೆ ಕೈ ಆಡಿಸ್ಕೊತ ಇರಬೇಕು. ಯಾಕಂದ್ರೆ ಅದು ಕಾರ್ನ್ಫ್ಲವರ್ ಹಾಕಿರ್ತೇವೆ ನೋಡಿರಿ ನಾವು, ಗಂಟು ಗಂಟು ಆಗ್ಬಿಡ್ತೈತಿ. ಏನಿಲ್ಲ ಅಂದರೂ ಒಂದು 20 ನಿಮಿಷ ನೀವು ಕಲಸ್ಕೋಬೇಕು ಇದನ್ನು.
ಹಲ್ವಾ ಥರ ಆಗಬೇಕಲ್ಲ, ಅದು ಗಟ್ಟಿ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು ಹಲ್ವಾ ರೆಡಿ ಆದಾಗ ಹೆಂಗೆ ರೆಡಿ ಆಯಿತು ಅಂತಂದು. ಅದಕ್ಕೆ ಹೇಳಾಕತ್ತೀನಿ, ನೀವು ಒಂದು ಸ್ವಲ್ಪನೂ ಕೈ ಬಿಡಬೇಡ್ರಿ, ಕೈ ಆಡ್ಕೊತಾನೆ ಇರಿ ಫ್ರೆಂಡ್ಸ್. ನೀವು ವಿಡಿಯೋ ಸ್ಕಿಪ್ ಮಾಡಿದರೆ ನಿಮಗೇನೂ ಅರ್ಥ ಆಗಲ್ಲ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ನನ್ನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. ವಿಡಿಯೋ ನೋಡ್ತೀರ, ಲೈಕ್ ಕೊಡಲ್ಲ ಫ್ರೆಂಡ್ಸ್, ಪ್ಲೀಸ್ ನಮಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನೀವು ಸ್ಕಿಪ್ ಮಾಡಿ ಸ್ವಲ್ಪ ವಿಡಿಯೋ ನೋಡಿ ಸ್ಕಿಪ್ ಮಾಡಿದ್ರಿ ಅಂದರೆ ನಿಮಗೆ ಪೂರ್ತಿಯಾಗಿ ವಿಡಿಯೋ ಗೊತ್ತಾಗಲ್ಲ. ಅದಕ್ಕೆ ಪೂರ್ತಿ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿರಿ ನಮಗೆ ಅಂತ ಹೇಳ್ತೀನಿ. ನೋಡಿರಿ, ಈಗ ಇದು ಈ ಥರ ಆಗುತ್ತೆ ನೋಡಿ. ಇದನ್ನು ನಾನು ಸಣ್ಣದೊಂದು ಬೌಲಿಗೆ ತಕ್ಕೊಂಡಿದ್ದೀನಿ. ಹಲ್ವಾ ಇವಾಗ ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತೈತಿ. ನೀವು ಬೇಕಾದ್ರೆ ಇದನ್ನ ಒಂದು ಸಣ್ಣ ಪ್ಲೇಟಿಗೆ ಹಾಕ್ಕೊಂಡು ಪೀಸ್ ಪೀಸಾಗಿ ಕಟ್ ಮಾಡ್ಕೋಬೋದು. ನಾನು ಪೀಸಾಗಿ ಕಟ್ ಮಾಡಿಲ್ಲ, ಹಾಗೆ ಒಂದು ಬೌಲಿಗೆ ಹಾಕಿ ತೋರಿಸೀನಿ, ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Okay, bye.